ಈ ವೈಟ್ ಪ್ಯಾಚ್ ಅಂತ ಅಂದರೆ ತೊನ್ನು ಅಂತ ಕರಿಬೋದು, ಇಲ್ಲ ನಾವು ಮೆಡಿಕಲ್ ಭಾಷೆಯಲ್ಲಿ vitiligo ಅಂತ ಹೇಳ್ತೀವಿ. ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಸುಮಾರು ಜನಕ್ಕೆ ಇದರಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂತ ಗೊತ್ತು, ಆದರೆ ಕೆಲವರು ತುಂಬಾ ಕೇಳ್ತಿದ್ದಾರೆ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ದಯವಿಟ್ಟು ಹಾಕ್ಕೊಡಿ ಅಂತ. ಯಾರಿಗಾದ್ರೂ ಉಪಯೋಗ ಆದರೆ ಇದ್ರ ಉಪಯೋಗ ಪಡ್ಕೊಳ್ಳಿ. ಈಗ vitiligo ಅಂದ್ರೇನು ಈಗ ನಿಮಗೆ ಚೆನ್ನಾಗಿ ಗೊತ್ತು, ಯಾಕೆಂದರೆ ನೀವು ಸೌಂದರ್ಯ ಪ್ರೇಮಿಗಳಲ್ವಾ, ದಿನ ಬೆಳಗಾದ್ರೂ ಹುಡುಕ್ತಿರಲ್ವಾ. ಮೆಲನಿನ್, ಈ ಮೆಲನಿನ್ ಜಾಸ್ತಿ ಆಗೋದ್ರಿಂದ ಚರ್ಮ ಕಪ್ಪಾಗುತ್ತೆ. ಮೆಲನಿನ್ ಕೆಲಸ ಏನಪ್ಪ ಅಂತಂದರೆ ಸೂರ್ಯನ ಅಲ್ಟ್ರಾ ವೈಲೆಟ್ ರೇಸು ನಮ್ಮ ಶರೀರದ ಒಳಗಡೆ ಹೋಗದೇ ಇರೋ ಥರ ತಡೆಯೋದು. ಅದರಿಂದ ಕಪ್ಪಾಗ್ಬಿಟ್ಟು ನಾವು ಯಾಕಪ್ಪ ಬೇಕಿದೋ ಈ ಮೆಲನಿನ್ ಇರಲೇಬಾರ್ದಾಗಿತ್ತು ಅನ್ಕೋತಿರಲ್ಲ, ಆ ಮೆಲನಿನ್ ಇರದೇ ಇರೋದೇ ಈ vitiligo ವೈಟ್ ಪ್ಯಾಚ್ ಆಗೋದಕ್ಕೆ ಕಾರಣ. ಗೊತ್ತಾಯ್ತಾ? ಮೆಲನಿನ್ ಜಾಸ್ತಿ ಆದರೆ ಕಪ್ಪಗಾಗ್ತಿರೋ ಸನ್ ಟ್ಯಾನ್ ಆಗುತ್ತೆ. ಮೆಲನಿನ್ ಯಾವಾಗ ಇಲ್ದಾಗ ಆಗುತ್ತೋ ಅವಾಗ ಈ vitiligo ಅಥವಾ ತೊನ್ನು ಕಾಣಿಸ್ಕೊಳ್ಳುತ್ತೆ. ಕೆಲವರಿಗೆ ಇಡೀ ಮೈ ಹೊರಟೋಗಿ ಮೈಯೆಲ್ಲ ಬಿಳಿಗಾಗ್ಬೋದು, ಕೆಲವರಿಗೆ ಮಧ್ಯ ಮಧ್ಯ ಆಗ್ಬೋದು, ಪ್ಯಾಚ್ ಪ್ಯಾಚ್ ಥರ ಆಗುತ್ತೆ. ಇನ್ನು ಚಿಕ್ಕ ಮಕ್ಕಳಲ್ಲೂ ಕಾಣಿಸ್ಕೊಳ್ಳುತ್ತೆ. ಚಿಕ್ಕ ಮಕ್ಕಳಲ್ಲಿ ಕಾಣಿಸ್ಕೊಳ್ಳೋದು ಅವರಿಗೆ ಮುಂದಕ್ಕೆ ಬೇಕಾದರೆ ಸರಿ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದರೆ ದೊಡ್ಡವರಿಗೆ ಸ್ವಲ್ಪ ಸರಿ ಹೋಗೋದು ಕಷ್ಟ. ಆಮೇಲೆ ಸರಿ ಹೋದ್ರೂ ತುಂಬ ದಿನ ಟೈಮ್ ತಗೊಳುತ್ತೆ. ಇದು ಮನೆ ಮದ್ದವ್ರು ಹೇಳೋ ಥರ ರಾತ್ರೋರಾತ್ರಿ ಆಗೋದಲ್ಲ, ವರ್ಷಾನುಗಟ್ಟಲೆ ಟೈಮ್ ತಗೊಂಡು ಸರಿಯಾಗುವಂಥದ್ದು. ಈಗ vitiligo ಏನಕ್ಕೆ ಬರುತ್ತೆ? vitiligo ಬರೋದು ಆಟೋ ಇಮ್ಯೂನ್ ಪ್ರಾಬ್ಲಮಿಂದ. ಆಟೋ ಇಮ್ಯೂನ್ ಅಂತ ಏನಂತ ನಿಮ್ಗೆ ಆಗಲೇ ಹೇಳಿದ್ದೀನಿ, ಗೊತ್ತಿಲ್ಲದೆ ಆದರೆ ಇನ್ನೊಂದು ಸಲ ಹೇಳ್ಬಿಡ್ತೀನಿ. ನಮ್ಮ ಇಮ್ಯುನಿಟಿ ಈಗ ಹೊರಗಡೆಯಿಂದ ವೈರಸ್ ಅಥವಾ ಬ್ಯಾಕ್ಟೀರಿಯಾ ಬರೋದನ್ನು ತಡೆಯೋದಕ್ಕೆ ಅಂತ ಇದೆ. ಅದೇ ಇಮ್ಯುನಿಟಿ ಸುಮ್ಮನಿರದೆ ನಮ್ಮ ಶರೀರದ ಭಾಗಗಳ ಮೇಲೆ ಈ ಒಂಥರ ಜಗಳ ಮಾಡೋ ರೀತಿ ಮಾಡೋದ್ರಿಂದ ಈ ವೈರಸ್ ಬ್ಯಾಕ್ಟೀರಿಯಾಗಳ ಮೇಲೆ ಮಾಡೋ ಕೆಲಸಗಳನ್ನ ನಮ್ಮ ಶರೀರದ ಮೇಲೆ ಮಾಡಿದ್ರೆ ಏನಾಗುತ್ತೆ, ಅವಾಗ ಅದನ್ನು ಆಟೋ ಇಮ್ಯುನಿಟಿ ಆಗುತ್ತೆ. ಅದೇ ಪ್ರಾಬ್ಲಮ್ ಇಲ್ಲ ಆಗೋದು. ಇದು ಮೇಯ್ನ್ ಯಾವ್ಯಾವ್ದ್ರ ಮೇಲೆ ದಾಳಿ ಮಾಡುತ್ತೆ ಅಂತ ಅಂದರೆ ಪ್ಯಾಂಕ್ರಿಯಾಸ್ ಅನ್ನೋ ಅಂಗದ ಮೇಲೆ ಮಾಡೋದ್ರಿಂದ ಡಯಾಬಿಟಿಸ್ ಆಗುತ್ತೆ. ಆಮೇಲೆ ಮಂಡಿ ಚಿಪ್ ಮೇಲೆ ಮಾಡಿ ರೊಮೆಟೈಡ್ ಆರ್ಥರೈಟಿಸ್ಗೆ ಕಾರಣ ಆಗುತ್ತೆ. ಥೈರಾಯ್ಡ್ ಮೇಲೆ ದಾಳಿ ಮಾಡಿ ಅದಕ್ಕೆ ಹೈಪೋಥೈರಾಯ್ಡಿಸಮಿಗೆ ಕಾರಣ ಆಗುತ್ತೆ. ಚರ್ಮದ ಮೇಲೆ ದಾಳಿ ಮಾಡೋದ್ರಿಂದ ಈ vitiligo ಆಗುತ್ತೆ, ಇಲ್ಲ ಸೋರಿಯಾಸಿಸ್ ಅಂತಲೂ ಆಗುತ್ತೆ. ಈ ರೀತಿ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ಗಳು ಇದ್ದಾವೆ. ಇವು ಆಟೋ ಇಮ್ಯುನಿಟಿಯಿಂದ ಬಂದಿರುವಂಥದ್ದು. ಈ ಆಟೋ ಇಮ್ಯುನಿಟಿ ಇದು ಜೆನೆಟಿಕ್ ಆಗಿ ಬರುತ್ತೆ. ಈ ಜೆನೆಟಿಕ್ ಆಗಿ ನಿಮಗೆ ತೊನ್ನು ಬರ್ದಲ್ಲೇ ಇರ್ಬೋದು, ಆದರೆ ಈ ಆಟೋ ಇಮ್ಯುನಿಟಿಯಿಂದ ಬರೋ ಬೇರೆ ಬೇರೆ ಕಾರಣಗಳಿರ್ಬೋದು. ಈಗ ಆಟೋ ಇಮ್ಯುನಿಟಿ ನಿಮ್ಮ ಫ್ಯಾಮಿಲಿಲಿ ಇದೆ ಅಂತಂದರೆ ಒಬ್ರಿಗೆ ಥೈರಾಯ್ಡ್ ಪ್ರಾಬ್ಲಮ್ ಬರ್ಬೋದು, ಒಬ್ರಿಗೆ ಮಂಡಿ ನೋವು ಬರ್ಬೋದು, ಒಬ್ರಿಗೆ ವೈಟ್ ಪ್ಯಾಚ್ ಆಗ್ಬೋದು. ಈ ರೀತಿ ಬೇರೆ ಬೇರೆ ಅಂಗಗಳಿಗೆ ಆಗುತ್ತೆ. ಈಗ ಒಂದು ಪ್ರಾಬ್ಲಮ್ ಯಾವ್ದಾದ್ರು ಶುರುವಾಗಿದೆ ಅಂತ ಅಂದರೆ ಆಟೋ ಇಮ್ಯುನಿಟಿಯಿಂದ ನೆಕ್ಸ್ಟ್ ಇನ್ನೊಂದು ಪ್ರಾಬ್ಲಮ್ ಶುರುವಾಗ್ಬೋದು. ಈಗ ನಿಮಗೆ ಹೈಪೋಥೈರಾಯ್ಡಿಸಮ್ ಇದೆ ಆಟೋ ಇಮ್ಯುನಿಟಿಯಿಂದ ಅಂತ ಅಂದರೆ ನೆಕ್ಸ್ಟ್ ರೊಮೆಟಾಯ್ಡ್ ಆರ್ಥರೈಟಿಸ್ ಆಗ್ಬೋದು, ಅಥವಾ ಡಯಾಬಿಟಿಸ್ ಶುರುವಾಗಿದೆ ಅದರಿಂದ ಅಂತ ಅಂದರೆ ನೆಕ್ಸ್ಟ್ vitiligo ಆಗ್ಬೋದು, ಇಲ್ಲ ಸೋರಿಯಾಸಿಸ್ ಕೂಡ ಆಗ್ಬೋದು. ಈ ರೀತಿ ಇದು ಶುರುವಾಗುತ್ತೆ. ಈಗ ಟ್ರೀಟ್ಮೆಂಟ್ ಏನೇನು ಮಾಡ್ಬೋದು? ಟ್ರೀಟ್ಮೆಂಟ್ ನೀವು ಮೊದಲನೇ ಜನರಲಾಗಿ ಮಾಡ್ಬೇಕಾದ್ರೆ ಕೆಲಸ ಅಂತ ಅಂದರೆ, ಈ ಸೂರ್ಯನ ಬಿಸಿಲು ನಿಮ್ಮ ಮೈ ಮೇಲೆ ಬಿದ್ದು ಅದು ನಮ್ಮ ಚರ್ಮ ಏನು ಮಾಡುತ್ತೆ, ಅವಾಗ ಜಾಸ್ತಿ ಮೆಲನಿನ್ ಪ್ರೊಡಕ್ಷನ್ನ ಜಾಸ್ತಿ ಮಾಡುತ್ತೆ. ಅದಕ್ಕೆ ನೀವು ತೆಳು ಬಿಸಿಲನ್ನು ಬೀಳಿಸ್ಕೋಬೇಕು. ಅದಕ್ಕೆ ಬೆಳಗ್ಗೆ ಎಂಟು ಗಂಟೆ ಒಳಗಡೆ ಒಂದು ಇಪ್ಪತ್ತು ನಿಮಿಷ ಸೂರ್ಯನ ಬೆಳಕಲ್ಲಿ ಓಡಾಡಬೇಕಾಗತ್ತೆ. ಆವಾಗ ಮೆಲನಿನ್ ಪ್ರೊಡಕ್ಷನ್ನು ಜಾಸ್ತಿ ಆಗುತ್ತೆ. ಆಮೇಲೆ ಹೋಗಬಾರ್ದು. ಆಮೇಲೆ ಏನಕ್ಕೆ ಹೋಗಬಾರ್ದು ಅಂತ ಅಂದರೆ, ಈಗ ಮೆಲನಿನ್ ಕಂಪ್ಲೀಟಾಗಿ ನಿಮ್ಗೆ ಹೊರಟೋಗಿರೋದ್ರಿಂದ ಆ ಜಾಗದಲ್ಲಿ ಆ ಜಾಗದಿಂದ ಅಲ್ಟ್ರಾವೈಲೆಟ್ ರೇಸ್ ಈಸಿಯಾಗಿ ನಿಮ್ಮ ಶರೀರದೊಳಗಡೆ ಹೋಗೋ ಚಾನ್ಸಸ್ ಇರುತ್ತೆ. ಇದರಿಂದ ಸ್ಕಿನ್ ಕ್ಯಾನ್ಸರ್ ಆಗೋ ಚಾನ್ಸಸ್ ಜಾಸ್ತಿ. ಆದ್ದರಿಂದ ಸುಡು ಬಿಸಿಲಿಗೆ ಹೋಗಬಾರ್ದು. ನೀವು ಬೆಳಗಿನ ಎಳೆ ಬಿಸಿಲು ಇಲ್ಲ ಸಂಜೆ ಐದು ಗಂಟೆ ಮೇಲೆ ಬೇಕಾದ್ರೂ ಹೋಗ್ಬೋದು. ಈ ಎಫೆಕ್ಟ್ ಮೆಲನಿನ್ ಜಾಸ್ತಿ ಆಗೋ ಥರ, ಸಿಂಥಸಿಸ್ ಆಗೋ ಥರ, ಸೂರ್ಯನ ಬಿಸಿಲ ಜೊತೆಗೆ ಆಗೋ ಥರ ಮಾಡೋದಕ್ಕೆ ಕೆಲವು ಸ್ಟೀರಾಯ್ಡ್ ಆಯಿಂಟ್ಮೆಂಟ್ಸು, ಇನ್ನು ಬೇರೆ ಬೇರೆ ರೀತಿ ಆಯಿಂಟ್ಮೆಂಟ್ಸ್ಗಳು ಬರುತ್ತೆ. ಇದು ಡಾಕ್ಟ್ರು ಕೇಳಿದ್ರೆ ಬರ್ಕೊಡ್ತಾರೆ, ಇದನ್ನ ಹಾಕಬೇಕು. ಮತ್ತು ನೋಡಿ, ಇದು ತುಂಬ ಟೈಮ್ ತಗೊಳುತ್ತೆ, ಬೇಗ ವಾಸಿ ಆಗಲ್ಲ. ಇದು ಹೊರಗಡೆಯಿಂದ ಮಾಡೋ ಕೆಲಸ. ಆಮೇಲೆ ಈಗ ಒಳಗಡೆ ಆಟೋ ಇಮ್ಯುನಿಟಿ ಇರೋದ್ರಿಂದ ಆ ಇಮ್ಯುನಿಟಿನ ಸರಿ ಮಾಡಬೇಕಾಗತ್ತೆ. ಆ ಇಮ್ಯುನಿಟಿನ ನೀವು ಸರಿ ಮಾಡಬೇಕು ಅಂತಂದರೆ ಈಗ ಅದು ಸ್ಟೀರಾಯ್ಡ್ಸಿಂದ ಆಗುತ್ತೆ, ಇಲ್ಲಾಂದರೆ ಇನ್ನೊಂದು ಮಾತ್ರೆ ಇದೆ, ಅದನ್ನು ವಾರಕ್ಕೊಂದು ತೊಗೋಬೇಕಾಗುತ್ತೆ. ಈ ಮಾತ್ರೆಯಿಂದ ಇಮ್ಯುನಿಟಿನ ನೀವು ಕಡಿಮೆ ಇಡ್ಬೋದು. ಈಗ ಸ್ಟೀರಾಯ್ಡಿಂದ ನಿಮಗೆ ಸೈಡ್ ಎಫೆಕ್ಟ್ ಜಾಸ್ತಿ ಇದೆ ಅಂತ ಅಂತ ಆದರೆ ಈ ವಾರಕ್ಕೊಂದು ಸಲ ತಗೊಳ್ಳೋ ಮಾತ್ರೆನ ತಗೊಂಡು ಆಗಲೂ ಕೂಡ ಇಮ್ಯುನಿಟಿನ ನೀವು ಕಡಿಮೆ ಮಾಡ್ಬೋದು. ಒಬ್ರೊಬ್ರು ಒಂದೊಂದು ಡಾಕ್ಟ್ರುಗಳು ಒಂದೊಂದು ರೀತಿಲಿ ಹೋಗ್ತಾರೆ. ಆಮೇಲೆ ಇನ್ನು ಜನರಲಾಗಿ ಏನು ಮಾಡ್ಬೋದು ಅಂತಂದರೆ, ಎಲ್ಲ ಕೆಲವರಿಗೆ ಒಂದು ಎಲ್ಲ ಒಂದು ಕಡೆ ಎರಡು ಕಡೆ ಇದೆ ಅಂತ ಅಂದರೆ ನೀವು ಮೆಹಂದಿ ಹಾಕ್ಕೊಳ್ತೀರಲ್ಲ, ಆ ರೀತಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಈಸಿಯಾಗಿ ಅದು ಕಾಣದೇ ಇರೋ ಥರ ಮಾಡ್ಕೋಬೋದು. ಆದರೆ ಯಾವುದೇ ಕಾರಣಕ್ಕೂ ಟ್ಯಾಟು ಹಾಕಿಸ್ಕೋಬಾರ್ದು ಅದ್ರ ಮೇಲೆ, ಅಂದರೆ ಅಚ್ಚ ಊಹಿಸ್ಕೋಬಾರ್ದು. ಈ ರೀತಿ ಮೆಹಂದಿ ಬೇಕಾದರೆ ನೀವು ಹಾಕ್ಕೊಂಡು ಸ್ವಲ್ಪ ಅದನ್ನು ಕಾಣ್ದಂಗೆ ಮಾಡ್ಕೋಬೋದು. ಇನ್ನು ಈ ಮೆಲನಿನ್ ಸಿಂಥಸಿಸ್ ಜಾಸ್ತಿ ಆಗೋ ಥರ ಮಾಡೋ ಥರ ಪಕ್ಕದ ಚರ್ಮದಿಂದ ಮೆಲನಿನ್ನ ಎಳ್ಕೊಳ್ಳೋ ಥರ ಕೆಲವು ಲೋಷನ್ ಸಿಗುತ್ತೆ. ಮೆಲ್ ಬಿಲ್ಡ್ ಅಂತ ಬೇಕಾದರೆ ನಿಮ್ಗೊಂದು ಟ್ರೇಡ್ ನೇಮ್ ಹೇಳ್ತೀನಿ. ಅದನ್ನು ಹಾಕು ಡೈಲಿ ನೀವು ಹಾಕೋದ್ರಿಂದ ಅಲ್ಲಿ ಮತ್ತೆ ಮೆಲನಿನ್ ಪ್ರೊಡಕ್ಷನ್ ಆಗಿ ಆ ವೈಟ್ ಪ್ಯಾಚು ನಿಮಗೆ ಕಡಿಮೆ ಆಗ್ತಾ ಬರುತ್ತೆ. ಆಮೇಲೆ ಕೆಲವು ಸ್ಟೀರಾಯ್ಡ್ ಕ್ರೀಮ್ಸ್ಗಳನ್ನ ಕೂಡ ಹಾಕೋದ್ರಿಂದನೂ ಈ ಸಮಸ್ಯೆ ಕಡಿಮೆ ಆಗುತ್ತೆ. ಆಮೇಲೆ ಸ್ವಲ್ಪ ಲೈಫಲ್ಲಿ ಆ್ಯಕ್ಟಿವ್ ಆಗಿರಬೇಕು, ಸ್ವಲ್ಪ ಸೋಮಾರಿಗಳ ಥರ ಇರಬಾರ್ದು. ಆ್ಯಕ್ಟಿವ್ ಆಗಿರೋದ್ರಿಂದನೂ ಕೂಡ ಇದು ಹೆಲ್ಪ್ ಆಗುತ್ತೆ. ಆಮೇಲೆ ಈ ಆಟೋ ಇಮ್ಯುನಿಟಿ ಏನಕ್ಕೆ ಶುರುವಾಗುತ್ತೆ ಅಂದರೆ, ಒಂದು ಥಿಯರಿ ಪ್ರಕಾರ ಈ ನಮ್ಮ ಸಣ್ಣ ಕರುಳಲ್ಲಿ ಸ್ವಲ್ಪ ನಾವು ತಿಂದಿದ್ದ ಆಹಾರ ರಕ್ತಕ್ಕೆ ಲೀಕ್ ಆಗುತ್ತೆ, ಅಂದರೆ ಲೀಕಿ ಗಟ್. ಅದನ್ನು ಫಾರಿನ್ ಬಾಡಿ ಹೊರಗಡೆಯಿಂದ ಬಂದಿರೋದು ಅಂತ ನಮ್ಮ ಬಿಳಿ ರಕ್ತ ಕಣಗಳ ಗ್ರಹಿಸೋದ್ರಿಂದ ಅದ್ರ ಮೇಲೆ ದಾಳಿ ಮಾಡೋ ಅಭ್ಯಾಸ ಇಟ್ಕೊಂಡು ನಮ್ಮ ಉಳಿದ ಅಂಗಗಳ ಮೇಲೂ ದಾಳಿ ಮಾಡೋ ಅಭ್ಯಾಸ ಶುರು ಮಾಡ್ಕೊಬಿಡ್ತೇವೆ. ಆದ್ದರಿಂದ ಆ ಪ್ರಾಬ್ಲಮಿಂದನೂ ಇದು ಬರೋ ಚಾನ್ಸಸ್ ಇರುತ್ತೆ. ಇದಕ್ಕೆ ನೀವು ಪ್ರೀಬಯೋಟಿಕ್ಸ್ ಆ್ಯಂಡ್ ಪ್ರೋಬಯೋಟಿಕ್ಸ್ ಸ್ಯಾಚೆಟ್ಸ್ ಅಂತ ಎರಡು ಟೈಪು ಸಿಗುತ್ತೆ. ಇದೇನಪ್ಪ ಏನೂ ಇಲ್ಲ, ಇದು ಮಾಮೂಲಿ ಬ್ಯಾಕ್ಟೀರಿಯಾನೇ.
ಇದು ನಮ್ಮ ಫ್ರೆಂಡ್ಲಿ ಬ್ಯಾಕ್ಟೀರಿಯಾ, ಇದೊಂದು ಕಾಯಿಲೆ ತರುವಂಥ ಬ್ಯಾಕ್ಟೀರಿಯಾ ಅಲ್ಲ. ಈಗ ಮೊಸರಲ್ಲಿ ಉಪ್ಪಿನಕಾಯಲ್ಲಿ ಇರುತ್ತಲ್ಲ ಆ ರೀತಿ ಈ ಫ್ರೆಂಡ್ಲಿ ಬ್ಯಾಕ್ಟೀರಿಯಾ ಸ್ಯಾಚೆಟ್ಸ್ಗಳನ್ನ ಕೂಡ ನೀವು ಉಪಯೋಗಿಸ್ಕೋಬೇಕಾಗತ್ತೆ. ಹಣ್ಣುಗಳಲ್ಲಿ ಹುಳಿ ಹಣ್ಣುಗಳನ್ನ ತಿನ್ನಬಾರ್ದು. ಯಾಕೆ ಅಂತಂದರೆ ವಿಟಮಿನ್ ಸಿ ಚರ್ಮನ ಬಿಳಿಗೆ ಮಾಡೋದ್ರಿಂದ ಸ್ವಲ್ಪ ಈ Vitiligo ಪ್ರಾಬ್ಲಮ್ ಇರೋರಿಗೆ ಅಷ್ಟು ಒಳ್ಳೆಯದಲ್ಲ. ಇನ್ನು ಮೆಡಿಕಲಲ್ಲಿ ಏನು ಮಾಡ್ತಾರೆ ಅಂದರೆ ಮಧ್ಯ ಮಧ್ಯದಲ್ಲಿ ಸುಮಾರು ದಿನ ಆದರೂ ಹೋಗಲಿಲ್ಲ ಅಂತಂದರೆ ಸ್ಕಿನ್ ಗ್ರಾಫ್ಟಿಂಗ್ ಅಂತ ಮಾಡ್ತಾರೆ. ಅಂದರೆ ಒಂದು ಕಡೆಯಿಂದ ಚರ್ಮನ ತೆಗೆದು ಆ ಜಾಗಕ್ಕೆ ಕಸಿ ಮಾಡಲಾಗುತ್ತೆ. ಆಮೇಲೆ ಮನೆಯಲ್ಲೂ ಕೆಲವು ಸಲ ನೀವು ರೆಡಿಮೇಡಾಗಿ ಯು ವಿ ಬಿ ಯು ಬ್ಯಾಂಡ್ಸ್ಗಳಂತೇಳಿ ಕೆಲವು ಇನ್ಸ್ಟ್ರೂಮೆಂಟ್ಸ್ಗಳು ಸಿಗುತ್ತೆ. ನೀವು ಈ ಆಯಿಂಟ್ಸ್ಮೆಂಟ್ಸ್ಗಳನ್ನ ಹಾಕ್ಕೊಂಡು ಅದರಿಂದನೂ ಕೂಡ ನೀವು ಆರ್ಟಿಫಿಷಿಯಲ್ ಸನ್ ರೇಸ್ನ ಮಾಡ್ಕೊಳ್ಳೋ ಥರ ಮಾಡ್ಕೋಬೋದು. ಅವು ಎಕ್ಸಾಕ್ಟ್ ಲೆಂತಲ್ಲಿರೋದ್ರಿಂದ ನಿಮಗೆ ಬೇಗ ಹೆಲ್ಪ್ ಆಗುತ್ತೆ ಅಂತ. ಅದಕ್ಕೆ ದುಡ್ಡು ಕೊಟ್ಟು ತೊಗೊಂಡು ಮಾಡ್ಕೊಳ್ಳೋದ್ರಿಂದ ನೀವು ಮಾಮೂಲಿ ಬಿಸಿಲಲ್ಲೇ ಹೋಗೋದು ಇನ್ನೂ ಅನುಕೂಲ. ಇನ್ನು ಇದಕ್ಕೂ ಆಗಲಿಲ್ಲ ಅಂತ ಅಂದರೆ ನಿಮಗೆ ಸ್ಕಿನ್ ಕ್ಲಿನಿಕ್ಕಲ್ಲಿ ಅದಕ್ಕೆ ಸಪ್ರೇಟಾಗೇ ಈ ರೀತಿ ರೇಸ್ಗಳನ್ನ ಉಪಯೋಗಿಸಿ ನಿಮಗೆ ಅದನ್ನು ಮೆಲನಿನ್ ಸಿಂಥಸಿಸ್ ಆಗೋ ಥರ ಮಾಡಿ ನಿಮ್ಗೆ ಇದನ್ನು ಕಡಿಮೆ ಮಾಡ್ತಾರೆ. ಇಲ್ಲ ಆಲ್ಮೋಸ್ಟ್ ಮುಕ್ಕಾಲು ಭಾಗ ಆಗೋಗ್ಬಿಟ್ಟಿದೆ, ಇನ್ನೊಂದು ಸ್ವಲ್ಪನೇ ಉಳ್ಕೊಂಡಿರೋದು ಅಂತ ಅಂದರೆ ಆ ಪಿಗ್ಮೆಂಟೆಡ್ ಜಾಗನ ಅದನ್ನು ಡಿಪಿಗ್ಮೆಂಟೇಷನ್ ಮಾಡಿ ಅಲ್ಲಿರೋ ಮೆಲನಿನ್ನು ತೆಗೆದು ಕಂಪ್ಲೀಟಾಗಿ ಎಲ್ಲ ಚರ್ಮದ ಕಲರ್ನು ಒಂದೇ ಥರ ಮಾಡೋದು. ಆ ರೀತಿ ಉಪಾಯವನ್ನು ಕೂಡ ಜಾಸ್ತಿ ಆಗಿರೋರಿಗೆ ಮಾಡ್ಬೋದು. ಆಮೇಲೆ ಇವರಿಗೆ ಮೆಲನಿನ್ ತುಂಬ ಕಡಿಮೆ ಇರೋದ್ರಿಂದ ಸೂರ್ಯನ ಯು ವಿ ರೇಸ್ ಈಸಿಯಾಗಿ ಒಳಗಡೆ ಹೋಗೋದ್ರಿಂದ ಇವರು ಆಚೆಗೆ ಹೋಗ್ಬೇಕಾದ್ರೆ ಇಡೀ ಶರೀರಕ್ಕೆ ಅಂದರೆ ವೈಟ್ ಪ್ಯಾಚ್ ಎಲ್ಲೆಲ್ಲಿರುತ್ತೋ ಅಂದರೆ ಬಟ್ಟೆಯಿಂದ ಹೊರಗಡೆ ಎಕ್ಸ್ಪೋಸ್ ಆಗಿರೋ ಪಾರ್ಟಿಗೆ ಕಡ್ಡಾಯವಾಗಿ ಸನ್ಸ್ಕ್ರೀನ್ ಲೋಷನ್ ಹಾಕ್ಕೊಂಡು ಹೋಗಬೇಕು. ಇಲ್ಲ ಅಂತಂದರೆ ಛತ್ರಿ ಹಿಡಿದು ಹೋಗ್ಬೇಕಾಗತ್ತೆ. ಇದು ಸುಮಾರು ದಿನ ತಗೊಂಡು ವಾಸಿಯಾಗುವಂಥ ಕಾಯಿಲೆ, ಸ್ವಲ್ಪ ಅಷ್ಟು ಸುಲಭವಾಗಿ ವಾಸಿ ಆಗಲ್ಲ. ಹಾಗಂತ ನೀವು ಬೇಜಾರು ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಸ್ವಲ್ಪ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡಿ, ಅದು ನಿಧಾನವಾಗಿ ಸರಿಯಾಗ್ತಾ ಬರ್ಬೋದು. ಆದಷ್ಟು ಸರಿಯಾಗಲಿ.